ಇನ್ನು ಮತ್ತೊಬ್ಬ shivaram hebbar, yallapur ಶಾಸಕ, ಇವರನ್ನ ಉಚ್ಚಾಟನೆ ಮಾಡಲಾಗಿದೆ. ಆದರೂ ಕೂಡ ಬಿಜೆಪಿಯಲ್ಲಿದ್ದರು. ಕಾಂಗ್ರೆಸ್ನಿಂದ ಆಪರೇಷನ್ ಕಮಲದ ಸಂದರ್ಭದಲ್ಲಿ ಇವರು ಬಿಜೆಪಿಗೆ ಬಂದಂಥವರು. ಸಿದ್ದರಾಮಯ್ಯ, ಡಿಕೆಶಿ ಕಾರ್ಯವೈಖರಿಗೆ ಸಿಕ್ಕಾಪಟ್ಟೆ ಹೊಗಳಿದ್ರಪ್ಪ ಇವರು ಬಿಜೆಪಿಯಲ್ಲಿ ಇದ್ಕೊಂಡು. ಕಾಂಗ್ರೆಸ್ ಜೊತೆ ಬಹಿರಂಗವಾಗಿ ಗುರುತಿಸಿಕೊಂಡಿರುವುದು, ಕಾಂಗ್ರೆಸ್ ಜೊತೆ ಬಹಿರಂಗವಾಗಿ ಗುರುತಿಸಿಕೊಂಡಿದ್ರು, ಬಿಜೆಪಿ ವಿರುದ್ಧ ದೂರ ಉಳಿದುಕೊಂಡಿರೋ ಹೆಬ್ಬಾರ್. ಬಿಜೆಪಿಯ ವಿರುದ್ಧ ಇವರು ದೂರ ಉಳಿದುಕೊಂಡಿದ್ರು. ಜೊತೆಗೆ ಬಿಜೆಪಿಯಲ್ಲಿದ್ದು ಶಾಸಕರಾಗಿದ್ಕೊಂಡು ಇವರು ಬಿಜೆಪಿಗೆ ಯಾವುದೇ ರೀತಿಯಾದಂಥ ಪಕ್ಷ ಸಂಘಟನೆಯಲ್ಲಾಗಲಿ, ಬಿಜೆಪಿಯ ಕಾರ್ಯಕ್ರಮಗಳಲ್ಲಾಗಲಿ, ಸಮಾವೇಶಗಳಲ್ಲಾಗಲಿ, ಬಿಜೆಪಿಯ ಪರವಾಗಾಗಲಿ ಎಲ್ಲೂ ಕೂಡ ಮಾತನಾಡ್ತಾ ಇರಲಿಲ್ಲ. ಹಂಗೂ ಇದ್ದಿದ್ರು ಏನೂ ಆಗ್ತಾ ಇರ್ಲಿಲ್ವೇನೋ. ಆದರೆ ಇವರು ಸರ್ಕಾರದ ಪರವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಬಿಜೆಪಿಯಲ್ಲಿ ಇದ್ಕೊಂಡು, ವಿಪಕ್ಷದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಸರ್ಕಾರದ ಪರವಾಗಿ, ಅದರಲ್ಲೂ ಸಿದ್ದರಾಮಯ್ಯನವರ ಕಾರ್ಯವೈಖರಿಯ ಬಗ್ಗೆ, DCM DK Shivakumar ಅವರ ಕಾರ್ಯವೈಖರಿಯ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ shivaram hebbar ಅವರು. ಅದಾದ ನಂತರ ಒಂದು ಶಿಸ್ತು ಕ್ರಮವನ್ನ ಕೂಡ ತೆಗೆದುಕೊಂಡಿದ್ದಾರೆ ಇವರ ವಿರುದ್ಧ ಬಿಜೆಪಿ ಹೈಕಮಾಂಡ್. ಇದೆಲ್ಲದರ ನಡುವೆ ಇವರು ಪದೇ ಪದೇ ಬಿಜೆಪಿಯ ವಿರುದ್ಧ ಮಾತಾಡೋದು, ಕಾಂಗ್ರೆಸ್ನ ಪರವಾಗಿ ಮಾತಾಡೋದು ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿರಬಹುದು, ಜಸ್ಟ್ ಇಮ್ಯಾಜಿನ್. ಹಂಗಾಗಿನೇ ಸಿಕ್ಕಾಪಟ್ಟೆ ಮುಜುಗರ ಅಂತೂ ಬಿಜೆಪಿಗೆ ಆಗಿದೆ shivaram hebbar ಅವರಿಂದ. ಇವರು ಬಂದಿದ್ದು ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ದಾರೆ. ಬಿಜೆಪಿಯಲ್ಲಿ ಮಂತ್ರಿ ಕೂಡ ಆದಂಥವ್ರು ಸರ್ಕಾರದಲ್ಲಿ. ಈಗ ಏಕಾಏಕಿಯಾಗಿ ಬಿಜೆಪಿ ವಿರುದ್ಧ ನಿಂತ್ಕೊಂಡಿದ್ದಾರೆ. ಹಂಗಾಗಿನೇ ಇವರ ವಿರುದ್ಧವಾಗಿ ಬಹಳಷ್ಟು ಅಸಮಾಧಾನ ವ್ಯಕ್ತವಾಯಿತು ಬಿಜೆಪಿಯಲ್ಲಿ. ಜೊತೆಗೆ ಕಾಂಗ್ರೆಸ್ನವರು ಹೇಳ್ತಾರೆ, ನಿಮ್ಮ ಶಾಸಕರೇ ನಿಮ್ಮ ಪರವಾಗಿಲ್ಲ, ನಿಮ್ದೆಂಥ ಪಕ್ಷ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಅವಮಾನ ಮಾಡೋದಕ್ಕೆ ಶುರು ಮಾಡಿದ್ರು.